ಇನ್ನು ರಾಮನಗರದಿಂದ ಶೇಖರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶೇಖರ್ ಅವರೇ. ಶೇಖರ್ ಅವರೇ ನಮಸ್ಕಾರ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಸರ್ ನಮಸ್ತೆ ಸರ್, ಕೇಳಿಸ್ತಾ ಇದೆ.
ಹಾ
ಹಾಂ, ಹೇಳಿ ಶೇಖರ್.
ಸರ್ ಏನಿಲ್ಲ, ನನಗೆ ಮೂವತ್ತೆರಡು ವರ್ಷ ಏಜು.
ಹಾಂ.
ತುಂಬ ಶಿಶ್ನ ತುಂಬ ಚಿಕ್ಕದಿದೆ.
ಹ್ಞೂ.
ಮತ್ತು ನಾನು ಸಂಗ್ ನಮ್ಮ ವೈಫ್ ಜೊತೆಲಿ one and half month two months ಆದ್ರೂ ಇಂಟ್ರೆಸ್ಟೇ ಬರ್ತಾ ಇಲ್ಲ.
ಹಾಂ ಹಾಂ ಹಾಂ.
ಇನ್ಕೆ ಒಂದು ಒಂದು ಸಾರಿ ಏನಾಗಿತ್ತು, ಫೋರ್ಸಬಲ್ ಮಾಡ್ಬೇಕಾದ್ರೆ ಸ್ವಲ್ಪ ಒಂದು ಸ್ವಲ್ಪ ಕೆಳಗಡೆ ಇದರಲ್ಲಿ ಇದು ಕಟ್ಟಾಗಿ ಬ್ಲಡ್ ಬಂದ್ಬಿಟ್ಟಿತ್ತು ಒಂದು ಟೂ ಮಂತ್ಸ್ ಬ್ಯಾಕು ಶಿಶ್ನದಲ್ಲಿ.
ಹಾಂ ಹಾಂ. ಹ್ಞೂ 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 ಹ್ಞೂ
ಅದು ಜೋವಿ ಅಂದ್ಬಿಟ್ಟು ಆಯಿಂಟ್ಮೆಂಟ್ ಯಾರೋ ಹೇಳಿದ್ರು, ತಗೊಂಡಿದ್ದೆ.
ಹ್ಞೂ ಹ್ಞೂ.
ಅದಾದ್ಮೇಲೆ ಸಹ ಇನ್ನು ಬೇರೆ ಆಗ್ಲೇ ಒಂದು ಒನ್ ಅಂಡ್ ಒನ್ ಇಯರ್ ಇಂದನೂ ಸರಿಯಾಗಿ ಇಂಟ್ರೆಸ್ಟೇ ಬರ್ತಾ ಇಲ್ಲ.
ಹಾಂ ಹಾಂ ಹಾಂ
ತರ್ಟಿ ಟೂ ಇಯರ್ಸ್ ಏಜ್ ನನಗೀಗ. ಬಟ್ ನಮ್ಮ ಸಂಗಾತಿ ಜೊತೆ ನೀಟಾಗಿ ಇರೋದಕ್ಕೆ ಆಗ್ತಾ ಇಲ್ಲ.
ಹಾಂ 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 ಹಾಂ
ಈಗ ಮತ್ತೆ ಏನಿಲ್ಲ, ಲಾಸ್ಟ್ ಟೈಮ್ ಒಂದ್ಸಾರಿ ಮಾಡ್ಬೇಕಾದ್ರೆ ಸ್ವಲ್ಪ ಯಾಕೋ ಶಿಶ್ನ ಸ್ವಲ್ಪ ಲೈಟ್ ಆಗಿ ಉತ್ಕೊಂಡಂಗಿತ್ತು ಒಂದ್ ಸೈಡು.
ಹಾಂ ಹಾಂ
ಅದು ಎರಡು ಇಂಚ್ ಇದೆ ಅಷ್ಟೇ, ಜಾಸ್ತಿನೂ ಇಲ್ಲ.
ಹಾಂ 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 ಹಾಂ. ಮದುವೆಗೆ ಎಷ್ಟು ವರ್ಷ ಆಯಿತು?
ಸರ್ ಸೆವೆನ್ ಇಯರ್ಸ್ ಆಯ್ತು.
ಮಕ್ಕಳಿದ್ದಾರಾ?
ಇಬ್ರಿದ್ದಾರೆ ಸರ್.
ಹಾಂ ಹಾಂ ಹಾಂ. ನೋಡಿ, ಇದು ಇದು ಶಿಶ್ನು ನಿಮ್ಮದು ಚಿಕ್ಕದಿದೆಯಲ್ಲ, ಮುಂಚೆಯಿಂದ ಚಿಕ್ಕದಿದೆಯಾ ಅಥವಾ ಇತ್ತೀಚೆಗೆ ಚಿಕ್ಕದಾಯ್ತಾ?
ಹಾ ಸರ್. ಇಲ್ಲ, ಮುಂಚೆಯಿಂದ ಪರವಾಗಿಲ್ಲ ಸರ್, ಇಷ್ಟೊಂದು ಇರ್ಲಿಲ್ಲ, ಈಗ ಇತ್ತೀಚೆಗೆ.
ಇಲ್ಲ, ಅಂದರೆ ನಿಮಗೆ ಮುಂಚೆ ಶಿಶ್ನು ಚೆನ್ನಾಗಿ ಉದ್ದ ಇತ್ತು, ಈಗ ಚಿಕ್ಕದಾಗಿದೆ ಅಂತ ಹೇಳ್ತಿದ್ದೀರಾ
ಹೌದು ಸರ್, ಹೌದು ಹೌದು.
ಅಥವಾ ಮೊದಲಿಂದ ಇಷ್ಟೇ ಇದೆಯಾ?
ಇಲ್ಲ, ಇಷ್ಟೇ ಇದೆ ಸರ್, ಮೊದ್ಲಿಂದನೂ ಆಲ್ಮೋಸ್ಟ್ ಆಲ್ ಇಷ್ಟೇ ಇದೆ.
ಮೊದಲಿಂದ ಇಷ್ಟೇ ಇಷ್ಟೇ ಇದೆ. ಹಾಂ, ನಿಮಗೆ ಇದು ಚರ್ಮ ಹಿಂದ್ಗಡೆ ಸರಗಬೇಕಾದ್ರೆ ಹರಿದೋಗಿ ರಕ್ತ ಬಂತಂದ್ರಲ್ಲ, ಈಗ ಚರ್ಮ ಹಿಂದಕ್ಕೆ ಆರಾಮಾಗಿ ಸರಗುತ್ತಾ, ಹಿಂದಕ್ಕೆ ಮುಂದಕ್ಕೆ ಆಡುತ್ತಾ?
ಹಾ ಸರ್. ಸರ್ ಅದು ಒನ್ ಅಂಡ್ ಹಾಫ್ ಮಂತ್ ಆಯ್ತು ಅಷ್ಟೇನೆ ಆ ಥರ ಆಗಿ. ಆ ಥರ ಆದ್ಮೇಲೆ ಇಂಟ್ರೆಸ್ಟೇ ಬಂದಿಲ್ಲ ಸರ್ ನನಗೆ.
ಹಾಂ, ನನ್ನ ಪ್ರಶ್ನೆ ಬೇರೆ, ನಿಮಗೆ ಚರ್ಮ ಹಿಂದಕ್ಕೆ ಮುಂದಕ್ಕೆ ಸರಗ್ತಾ ಇದೆಯಾ ಇಲ್ವಾ?
ಹಾ ಸರ್.
ಈಗ
ಇದು ತೆಗಿ ಆಗುತ್ತೆ ಸರ್, ಆಗುತ್ತೆ.
ಸ ಈಗ ಸರಾಗವಾಗಿ ಹಿಂದಕ್ಕೆ ಬರುತ್ತೆ, ಮುಂಚೆಯಿಂದ ಹಿಂದಕ್ಕೆ ಬರ್ತಾ ಇತ್ತಾ?
ಹಾಂ, ಈಗ ಬರ್ತಾ ಇತ್ತು ಬರ್ತಾ ಇತ್ತು ಬರ್ತಾ ಇತ್ತು.
ಹಾಂ ಹಾಂ. ಅದು ಕೆಳಗಡೆ ಫ್ರಿಲ್ಲಮ್ ಅಂತ ಇರ್ತದೆ, ಅದೊಂಥರ ಕಿರ್ನಾಲ್ಗೆ ಥರ ಅಂಟ್ಕೊಂಡಿರ್ತದೆ.
ಹಾಂ ಸರ್.
ಅದು ಕೆಲವು ಸಾರಿಗೆ ಫ್ರಿಲ್ಲಮ್ ಫೋರ್ಸಿಬಲ್ ಆಗಿ ಚರ್ಮನ ಹಿಂದಕ್ಕೆ ಎಳ್ಕೊಂಡಾಗ ಅದು ಹರಿದೋಗಿ ರಕ್ತ ಚಲನೆ ಆಗ್ತದೆ.
ಹೌದೌದು.
ಅದು ಇನ್ನೂ ಟೈಟ್ ಆಗಿದ್ದರೆ ಅದನ್ನು ಸಣ್ಣ ಆಪ್ರೇಷನ್ ಮಾಡಿ ಫ್ರಿಲಾಸ್ಟಮಿ ಅಂತ ಮಾಡಬೇಕಾಗತ್ತೆ. ಅಂದರೆ ಆ ಕೆ ಕಿರ್ನಾಲ್ಗೆನ ಬಿಡಿಸ್ಬೇಕಾಗತ್ತೆ ಸಣ್ಣ ಶಸ್ತ್ರಚಿಕಿತ್ಸೆ ಮಾಡಿ. ಎರಡನೇದು, ಶಿಶ್ನ ನಿಮ್ಮದು ಎರಡು ಇಂಚ್ ಮಾತ್ರ ಇದೆ ಅಂತ ಹೇಳ್ತಾ ಇದ್ದೀರಿ ನಿಮಿರಿಕೆ ಉಂಟಾದಾಗ, ಅದನ್ನು ಉದ್ದ ದಪ್ಪ ಮತ್ತು ಗಾತ್ರನ ಜಾಸ್ತಿ ಮಾಡಬೇಕಾಗತ್ತೆ, ಲೆಂತ್ ಗರ್ತ್ ಅಂಡ್ ಸ್ಟ್ರೆಂತನ್ನು. ಅದಕ್ಕೆ PRP ಅಂತ ಮಾಡಬೇಕಾಗತ್ತೆ, ಪ್ಲಾಸ್ಮಾನ ಇಂಜೆಕ್ಟ್ ಮಾಡಬೇಕಾಗತ್ತೆ. ನಿಮ್ಮದೇ ರಕ್ತ ತೆಗೆದುಕೊಂಡು ಆ ರಕ್ತದಲ್ಲಿರತಕ್ಕಂತಹ ಪ್ಲಾಟ್ಲೆಟ್ ಮತ್ತು ಪ್ಲಾಸ್ಮಾ ಅಂಶಗಳನ್ನು ಬೇರ್ಪಡಿಸಿ ಅದನ್ನು ಕ್ರೋಢೀಕರಿಸಿ ನೇರವಾಗಿ ಶಿಶ್ನಿಗೆ ಇಂಜೆಕ್ಟ್ ಮಾಡಬೇಕಾಗತ್ತೆ. ಒಂದು ತಿಂಗಳಿಗೆ ಒಂದು ಸಾರಿ ಇಂಜೆಕ್ಷನ್ ಕೊಡಬೇಕಾಗತ್ತೆ, ಒಂದು ಮೂರರಿಂದ ಐದು ತಿಂಗಳು ಕೊಡಬೇಕಾಗತ್ತೆ. ಜೊತೆಗೆ ಪೂರಕವಾಗಿ ಈ ಪ್ಲಾಸ್ಮಾ ಚೆನ್ನಾಗಿ ಕೆಲಸ ಮಾಡೋದಕ್ಕೋಸ್ಕರ ಈ ಕೆಲವಾರು ಬೇರೆ ಬೇರೆ ಟೆಕ್ನಿಕ್ಗಳಿದೆ. ಇದು ವ್ಯಾಕ್ಯೂಮ್ ಪಂಪನ್ನು ಬಳಸೋದು, ಶಿಶ್ನನ್ನ ಹಿಡಿದು ಎಳೆಯೋದಕ್ಕೆ ಅದಕ್ಕೆ ಜಲ್ಕಿಂಗ್ ಮಾಡೋದು, ಟ್ರ್ಯಾಕ್ಷನ್ ಕೊಡೋದು, ಜೊತೆಗೆ ಪೀನೈಲ್ ಆಯಿಲನ್ನು ಬಳಸಿ ಮಸಾಜ್ ಮಾಡಿ ಅದನ್ನು ಸ್ಟ್ರೆಚ್ ಮಾಡೋದು, ಹೀಗೆ ಹಲವಾರು ಒಂದು ಸುಮಾರು ಹತ್ತು ವಿವಿಧವಾದ ರೀತಿಗಳಿದೆ ಅಂದರೆ ಶಿಶ್ನವನ್ನು ಉದ್ದ ಮಾಡೋದಕ್ಕೆ. ಅದನ್ನು ಯಾವುದನ್ನಾದರೂ ಒಂದು ಅಥವಾ ಎರಡನ್ನು ಅಳವಡಿಸ್ಕೊಂಡು ನೀವು ಉದ್ದ ದಪ್ಪ ಮಾಡ್ಕೊಳ್ಬೋದು.
ಓಕೆ. ಇನ್ನು.